ನಮಸ್ತೆ ವೀಕ್ಷಕರೇ, ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಿಮಗೆ ದ್ವಿಗ್ರಹಿ ಯೋಗದ ಬಗ್ಗೆ ತಿಳಿಸುತ್ತೇನೆ. ದ್ವಿಗ್ರಹಿ ಯೋಗ ಎಂದರೇನು? ದ್ವಿಗ್ರಹಿ ಯೋಗ ಎಂದರೆ ಎರಡು ಗ್ರಹಗಳು ಸಂಯೋಗವೇ ದ್ವಿಗ್ರಹಿ ಯೋಗ. ದ್ವಿಗ್ರಹಿ ಯೋಗದಲ್ಲಿ ಸೂರ್ಯ ಮತ್ತು ಚಂದ್ರನ ಸಂಯೋಗದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡುತ್ತೇನೆ. ಈ ಜ್ಯೋತಿಷ್ಯದ ಪ್ರಕಾರ ನಮ್ಮಲ್ಲಿ ಒಂಬತ್ತು ಗ್ರಹಗಳಿವೆ. ಈ ಗ್ರಹಗಳು ತಮ್ಮ ಸ್ಥಿತಿ ಮತ್ತು ವಿವಿಧ ಮನೆಗಳ ಸ್ಥಾನದ ಆಧಾರದ ಮೇಲೆ ವಿವಿಧ ಫಲಿತಾಂಶಗಳನ್ನು ನೀಡುತ್ತದೆ. ಮೊದಲಿಗೆ ನಾವು ಸೂರ್ಯ ಮತ್ತು ಚಂದ್ರನ ಬಗ್ಗೆ ತಿಳಿಯೋದಾದರೆ, ಸೂರ್ಯನು ಬೆಂಕಿಯನ್ನು ಪ್ರತಿನಿಧಿಸುತ್ತಾನೆ ಮತ್ತು ಚಂದ್ರನು ನೀರಿನ ಅಂಶವನ್ನು ಪ್ರತಿನಿಧಿಸುತ್ತಾನೆ. ಒಂಬತ್ತು ಗ್ರಹಗಳಲ್ಲಿ ಸೂರ್ಯನು ರಾಜ ಮತ್ತು ಅವನ ಆಳ್ವಿಕೆಯು ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಸೂರ್ಯನ ಸ್ಥಳೀಯರು ಆತ್ಮವನ್ನು ಪ್ರತಿನಿಧಿಸುತ್ತಾನೆ. ಚಂದ್ರನು ರಾಣಿ ಮತ್ತು ಭಾವನಾತ್ಮಕ ಅಂಶವನ್ನು ಹೊಂದಿರುತ್ತಾನೆ. ಸೂರ್ಯ ಮತ್ತು ಚಂದ್ರ ಎರಡು ಗ್ರಹಗಳು ಒಂದೇ ಸ್ಥಳದಲ್ಲಿ ಸೇರಿದಾಗ ಅಮಾವಾಸ್ಯೆ ಅಥವಾ ಶುಕ್ಲ ಪಕ್ಷವಾಗಿರುತ್ತದೆ. ಅಮಾವಾಸ್ಯೆಯ ಯೋಗವೇ ಸೂರ್ಯಚಂದ್ರನ ಸಂಯೋಗ. ಈ ಯೋಗವನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಯಾವುದೇ ವ್ಯಕ್ತಿಯು ಜಾತಕದಲ್ಲಿ ಅಮಾವಾಸ್ಯೆಯ ಯೋಗವು ರೂಪುಗೊಂಡರೆ ಆ ಸ್ಥಳೀಯರಿಗೆ ಚಂದ್ರನ ಶುಭ ಫಲಿತಾಂಶ ನೀಡುವುದಿಲ್ಲ. ಮತ್ತು ಚಂದ್ರನ ಸಂಯೋಗದ ಸ್ಥಳೀಯರು ಹೇಗಿರುತ್ತಾರೆ ಎಂದು ತಿಳಿಸುತ್ತೇನೆ. ಭಾವನಾತ್ಮಕ ಮತ್ತು ಸೂಕ್ಷ್ಮವಾಗಿರುತ್ತಾರೆ ಮತ್ತು ಇವರು ಗರ್ವಿಯರಾಗಿರುತ್ತಾರೆ ಸೂರ್ಯನಂತೆ. ಸೂರ್ಯ ಹೇಗೆ ಕೋಪ ದಗ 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 ಅಂತ ಉರಿತಾನೋ ಹಾಗೆ ಇವರು ಹಾಗೆ ಕೋಪದಲ್ಲಿ ಇರುತ್ತಾರೆ, ಗರ್ವಿಷ್ಠರು. ಆದರೆ ಅವ್ರ ಕಾರ್ಯಸಿದ್ಧಿಗಳು, ಅವ್ರ ಕಾರ್ಯ ಸಾಧಿಸ್ಕೋಬೇಕಾದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ. ದುಷ್ಟಕರ್ಮದಲ್ಲಿ ಚತುರರು, ಬುದ್ಧಿವಂತರು, ಕೆಟ್ಟ ಕೆಲಸ ಮಾಡೋದ್ರಲ್ಲಿ ತುಂಬ ಚತುರರು ಮತ್ತು ಕಪಟಿಗಳು. ಏನೂ ಗೊತ್ತಿರಲ್ಲ, ಹಿಂದೆ ಮುಂದೆ ಏನೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರ ಮಾತು ನಡಿಬೇಕು, ನಂದೇ ಫಸ್ಟ್ ನಡಿಬೇಕು. ಮತ್ತು ಇವರು ಬೇಗ ಶ್ರೀವಶ ಆಗ್ತಾರೆ, ಹುಷಾರಾಗಿರಿ. ಇವರು ಬೇಗ ಶ್ರೀವಶ ಆಗ್ತಾರೆ. ಮತ್ತು ನೀಟ ನೀಚ ಬುದ್ಧಿ, ವಿನಯರಹಿತರು, ವಿನಯನೇ ಇರಲ್ಲ ಇವರಿಗೆ, ತಾಳ್ಮೆ ಅನ್ನೋದೇ ಇರಲ್ಲ. ಬಟ್ ಪರಾಕ್ರಮಿಗಳು.
ಪರಾಕ್ರಮಿಗಳು ಇರ್ತಾರೆ. ಮತ್ತು ಇವರಿಗೆ ಹೊಂದಿಕೆ ಆಗುವ ವ್ಯವಹಾರಗಳು, ಶಿಲೆಗೆ ಸಂಬಂಧಿಸಿದ ವ್ಯಾಪಾರ, ಪ್ರೊಫೆಷ್ನಲಿ ಟ್ಯಾಲೆಂಟೆಡ್, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಎಲ್ಲ ಟ್ಯಾಲೆಂಟ್ ಇರುತ್ತೆ. ಓನ್ ಬಿಸ್ನೆಸ್ ಮಾಡ್ಬೋದು, ಇಂಜಿನಿಯರಿಂಗ್ ಮಾಡ್ಬೋದು, ಪಾಲಿಟಿಕ್ಸಲ್ಲೂ ಇದೆ ಇವರಿಗೆ. ಆದರೆ ಕೋಪ ಅಂತೂ ಯಾರನ್ನೂ ಮೀಸಲ್ಲ, ಯಾರ ಮಾತು ಕೇಳಲ್ಲ. ತಾನು ನಡೆದಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ ಅನ್ನೋ ಥರ ಇವ್ರದ್ದು ಅಷ್ಟೆ. ಈ ಥರ ಇರುತ್ತೆ ಇವ್ರದ್ದು. ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ನಿಮ್ಮ ಬಂಧು ಮಿತ್ರರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.